ಬೌದ್ಧಿಕ ಜಿಲ್ಲೆಯಲ್ಲಿ ಅನಂತಮೂರ್ತಿ ಹೆಗಡೆಯವರು ರಾಜಕೀಯ, ಸಾಮಾಜಿಕ ಎಲ್ಲಾ ಕ್ಷೇತ್ರಕ್ಕೂ ಅಪವಾದವಾದಂತೆ ಆಗಿದ್ದಾರೆ ಎಂದು ಕೆಪಿಸಿಸಿ ಸದಸ್ಯ ದೀಪಕ್ ಹೆಗಡೆ ದೊಡ್ಡೂರು ಶಿರಸಿಯಲ್ಲಿ ವಾಗ್ದಾಳಿ ನಡೆಸಿದ್ದಾರೆ. ಬೌದ್ಧಿಕ ಜಿಲ್ಲೆಯಲ್ಲಿ ಅನಂತಮೂರ್ತಿ ಹೆಗಡೆಯವರು ರಾಜಕೀಯ, ಸಾಮಾಜಿಕ ಎಲ್ಲಾ ಕ್ಷೇತ್ರಕ್ಕೂ ಅಪವಾದವಾದಂತೆ ಆಗಿದ್ದಾರೆ. ಅವರು ಇಲ್ಲ ಸಲ್ಲದ ಆರೋಪಗಳನ್ನು ಜನಮಿಡಿತ ಅರಿತ ಶಾಸಕ ಭೀಮಣ್ಣ ನಾಯ್ಕ ಅವರ ಮೇಲೆ ಮಾಡುತ್ತಿರುವುದೇ ಇದಕ್ಕೆ ಸಾಕ್ಷಿ. ಶಿರಸಿ ಆಸ್ಪತ್ರೆಯ ಬಗ್ಗೆ ಆಚಾರ ಹೇಳಿ ಪ್ರಚಾರ ಬಯಸುವುದು ಶೋಭೆಯಲ್ಲ ಎಂದು ಕೆಪಿಸಿಸಿ ಸದಸ್ಯ ದೀಪಕ್ ಹೆಗಡೆ ದೊಡ್ಡೂರು ಶಿರಸಿಯಲ್ಲಿ ವಾಗ್ದಾಳಿಯನ್ನು ನಡೆಸಿದರು. ಮಂಗಳವಾರ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಶಾಸಕ ಕಾಗೇರಿಯವರ ಅವಧಿಯಲ್ಲಿ ಅನುಷ್ಠಾನವಾದ ಶಿರಸಿ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆ ಮೇಲ್ದರ್ಜೆಗೆ ಏರಿಸುವ ಆಸ್ಪತ್ರೆ ಕಟ್ಟಡ ಕಾಮಗಾರಿ ಎರಡು ಸಾವಿರದ ಇಪ್ಪತ್ತರಿಂದ ನಡೆದಿದೆ. ಆಗ ಮೂವತ್ತು ಕೋಟಿ ರೂಪಾಯಿ ಬಂದಿದ್ದರೆ ಕಳೆದ ಒಂದೂವರೆ ವರ್ಷದಲ್ಲಿ ಶಾಸಕ ಭೀಮಣ್ಣ ನಾಯ್ಕ ಅವರು ನಲವತ್ನಾಲ್ಕು ಕೋಟಿ ರೂಪಾಯಿ ಅನುದಾನ ಕೊಡಿಸಿದ್ದಾರೆ. ಇನ್ನು ಕೇವಲ ಒಂದು ಕೋಟಿ ರೂಪಾಯಿ ಬಾಕಿ ಇದೆ. ಸರ್ಕಾರಿ ವ್ಯವಸ್ಥೆಯಲ್ಲಿ ಕಾಮಗಾರಿ ಆದಂತೆ ಬರಲಿದೆ ಎಂದು ಹೇಳಿದರು. ತಮ್ಮ ಸ್ವಂತ ಟಿಆರ್ಪಿಗಾಗಿ ಅನಾವಶ್ಯಕವಾಗಿ ಮಾಹಿತಿ ಇಲ್ಲದೆ ಮಾತನಾಡುವುದನ್ನು ಅನಂತಮೂರ್ತಿ ಹೆಗಡೆ ಬಿಡಬೇಕು. ಭೀಮಣ್ಣ ನಾಯ್ಕ್ ಜನಸ್ನೇಹಿ ಶಾಸಕರು, ಅವರ ಸಲಹೆ ಸೂಚನೆ ಇದ್ದಲ್ಲಿ ನೇರವಾಗಿ ಶಾಸಕರ ಬಳಿ ಬಂದು ಮಾತನಾಡಬೇಕು. ಅದರ ಬದಲಿಗೆ ಗೊಂದಲ ಸೃಷ್ಟಿ ಮಾಡಿ ಮಾಹಿತಿ ಕೊರತೆ ಮಾಡಿಕೊಂಡು ಪದೇ ಪದೇ ಮಾಧ್ಯಮ ಹೇಳಿಕೆ ನೀಡುವುದನ್ನು ಬಿಡಲಿ ಎಂದು ಸಲಹೆ ನೀಡಿದರು. ಅನಂತಮೂರ್ತಿ ಹೆಗಡೆಯವರಿಗೆ ಆಡಳಿತ ಬಗ್ಗೆ ಮಾಹಿತಿ ಸಿಗಬೇಕಿದೆ. ರಾತ್ರಿ ಬೆಳಗ್ಗೆವರೆಗೆ ಯಾವುದೂ ಆಗುವುದಿಲ್ಲ. ರಾಜಕೀಯ ಲಾಭಕ್ಕಾಗಿ ಮಾಡುವ ಸುಳ್ಳು ಆರೋಪಗಳನ್ನು ಅನಂತಮೂರ್ತಿ ಹೆಗಡೆಯವರು ಕೈಬಿಡಬೇಕು. ಸರಿಯಾಗಿ ಗುರಿ ಹಾಗೂ ಗುರುವನ್ನ ಇಟ್ಟುಕೊಂಡು ಅವರು ಕೆಲಸ ಮಾಡಲಿ, ಮಾತನಾಡಲಿ ಎಂದ ದೀಪಕ್ ಹೆಗಡೆ, ಶಿರಸಿ ಕುಮಟಾ, ಶಿರಸಿ ಹಾವೇರಿ ರಸ್ತೆ ಕಾಮಗಾರಿ ಕೂಡ ಒಂದೇ ವರ್ಷದಲ್ಲಿ ಆಗಿಲ್ಲವಲ್ಲ ಅಂತ ಉಮೇದಿದ್ದರೆ ಅದರ ಬಗ್ಗೂ ಮಾತನಾಡಲಿ ಎಂದು ತಿರುಗೇಟು ನೀಡಿದರು. ಈ ವೇಳೆ ಶಿರಸಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಗದೀಶ್ ಗೌಡ, ಸಿಎಂಸಿ ಮಾಜಿ ಅಧ್ಯಕ್ಷ ಪ್ರದೀಪ್ ಶೆಟ್ಟಿ, ಪ್ರಮುಖರಾದ ನಾಗರಾಜ್ ಮಡಿವಾಳ್, ಬಸವರಾಜ ದೊಡ್ಮನಿ, ಜ್ಯೋತಿ ಗೌಡ ಪಾಟೀಲ್, ಜಬೀವುಲ್ಲಾ ಖಾನ್, ಜಾಪಿ ಪೀಟರ್, ಮಧುಕರ ಬಿಲ್ಲವ, ರಾಘು ಕಾನಡೆ, ಮಹಾದೇವ ಚಲವಾದಿ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು. Nudisiri news desk, Sirsi.